ಪ್ಯಾರ್ಲೇಜಿ ಪ್ರತಿಯೊಬ್ಬರು ಇಷ್ಟಪಡುವಂತಹ ಪಾರ್ಲೆ-ಜಿ ಬಿಸ್ಕೆಟ್. ಸ್ನೇಹಿತರೆ, ಪ್ಯಾರ್ಲೇಜಿ ಬಿಸ್ಕೆಟಿಂದ ತುಂಬ ಸಾಫ್ಟ್ ಆದಂತಹ ಗುಲಾಬ್ ಜಾಮೂನನ್ನು ನೀವು ಮಾಡಬೇಕಾ? ತುಂಬಾ ಟೇಸ್ಟಿಯಾಗಿರ್ತಕ್ಕಂತಹ ಗುಲಾಬ್ ಜಾಮೂನನ್ನು ನೀವು ತಿನ್ನಬೇಕಾ? ಸೊ ಇದಕ್ಕೆ ಯಾವುದೇ ಹೊರಗಡೆ ಹಿಟ್ಟನ್ನು ಹಾಕಿಲ್ಲ. ಸೊ ಪ್ಯಾರ್ಲೇಜಿ ಬಿಸ್ಕೆಟಿಂದ ನಾವು ಜಾಮೂನನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತಡ ಯಾಕೆ, ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹನುಮಂತು. Welcome back to Madi Nodi Kannada cooking channel. ಸ್ನೇಹಿತರೆ, ತುಂಬಾ ಸಿಂಪಲ್ ಆಗಿ ತುಂಬ ಮೃದುವಾಗಿರ್ತಕ್ಕಂತಹ ಜಾಮೂನನ್ನು, ಅದು ಪ್ಯಾರ್ಲೇಜಿ ಬಿಸ್ಕೆಟು, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ತಿಂತಾ ಇದ್ವಲ್ಲ ಸ್ನೇಹಿತರೆ, ಪ್ಯಾರ್ಲೇಜಿ ಬಿಸ್ಕೆಟು ತುಂಬಾ ಚೆನ್ನಾಗಿತ್ತು. ಆ ಬಿಸ್ಕೆಟಿಂದ ಮೃದುವಾಗಿರ್ತಕ್ಕಂತಹ ಟೇಸ್ಟಿಯಾಗಿರ್ತಕ್ಕಂಥ ಜಾಮೂನನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತುಂಬಾ ಸರಳ ವಿಧಾನ. ಅದಕ್ಕೆ ಬೇಕಾಗಿರೋದು ಮೂರೇ ಮೂರು ಐಟಮ್ಸು ಸ್ನೇಹಿತರೆ. ಒಂದು ಪ್ಯಾರ್ಲೇಜಿ ಬಿಸ್ಕೆಟು, ಎರಡು ಹಾಲಿನ ಪೌಡ್ರು, ಮೂರು ಸಕ್ಕರೆ. ಇಷ್ಟು ಮೇನ್ ಇಂಗ್ರೀಡಿಯೆಂಟ್ಸ್ಗಳು. ಇಷ್ಟು ಮನೇಲಿದ್ದರೆ ಟೇಸ್ಟಿಯಾಗಿ ಸಡನ್ನಾಗಿ ಯಾರು ಗೆಸ್ಟ್ ಬಂದರೆ ಈಸಿಯಾಗಿ ಮಾಡೋಂತಹ ಜಾಮೂನನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಬನ್ನಿ, ತಡ ಯಾಕೆ, ಅದನ್ನು ಯಾವ ರೀತಿ ಮಾಡೋದಂತ ಒಮ್ಮೆ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಮೊದಲು ನಾನು ಪ್ಯಾರ್ಲೇಜಿ ಬಿಸ್ಕೆಟನ್ನು ತೊಗೊಂಡಿದ್ದೇನೆ. ಇದು 10 ರೂಪಾಯಿಗೆ ಒಂದು ಪ್ಯಾರ್ಲೇಜಿ ಬಿಸ್ಕೆಟು. ಸೊ 5 ರೂಪಾಯಿದು ಅವೈಲಬಲ್ ಸಿಗ್ತವೆ. ಇಂಥವು ನಾನು 2 ಬಿಸ್ಕೆಟ್ ತೊಗೊಂಡಿದ್ದೇನೆ, 2 ಪ್ಯಾಕ್ ತೊಗೊಂಡಿದ್ದೇನೆ. ಸೊ ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಈ ಬಿಸ್ಕೆಟ್ ಅಷ್ಟನ್ನು ಹಾಕ್ತಾ ಇದ್ದೀನಿ. ಸೊ 2 ಪ್ಯಾಕನ್ನು ಕೂಡ ನಾನು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಮೊದಲು ಇದನ್ನು ನಾವು ಪೌಡ್ರ್ ಮಾಡ್ಕೊಂಡು ಬರಬೇಕು. ಸೊ 2 ಪ್ಯಾಕನ್ನು ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ ನೋಡಿ. ಸೊ ಇದರ ಜೊತೆ ನೋಡಿ ಒಂದು ಬೌಲ್ನಷ್ಟು ನಾನು ಹಾಲಿನ ಪುಡಿಯನ್ನು ತಗೊಂಡಿದ್ದೀನಿ. ಸೊ ಹಾಲಿನ ಪುಡಿಯನ್ನು ಕೂಡ ಹಾಕಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಮತ್ತೆ ಆಮೇಲೆ ಹಾಲಿನ ಪುಡಿ ಹಾಕಿ ಮಿಕ್ಸ್ ಮಾಡೋ ಅವಶ್ಯಕತೆ ಏನಂತ ಮಿಕ್ಸಿಯಲ್ಲೇ ಒಂದ್ಸರಿ ರುಬ್ಕೊಂಬಂದರೆ ಸಖತ್ತಾಗಿರುತ್ತೆ. ಇದಕ್ಕೆ ಯಾವುದೇ ನೀರನ್ನು ಏನು ಹಾಕಂಗಿಲ್ಲ ಸ್ನೇಹಿತರೆ, ಹಾಗೆ ಡ್ರೈ ಪೌಡ್ರ್ ಥರ ಮಾಡ್ಕೊಂಡು ಬರಬೇಕು. ಸೊ ಇವಾಗ ಮಾಡ್ಕೊಂಬರ್ತೀನಿ ನೋಡಿ. ಇವಾಗ ರುಬ್ಕೊಂಬಂದಿದ್ದೀನಿ. ಈ ರೀತಿ ತೆಳುವಾಗಿ ಪೌಡ್ರು ಪೌಡ್ರು ಥರ ಆಗಿದೆ. ಈ ರೀತಿ ರುಬ್ಕೊಂಬರ್ಬೇಕು. ಇವಾಗ ನಂತರ ಇದನ್ನು ನಾನು ಒಂದು ಬೌಲಿಗೆ ಹಾಕಿ ಯಾವ ರೀತಿ ಮಿಕ್ಸ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನಾವು ರುಬ್ಕೊಂಬಂದಿರ್ತಕ್ಕಂಥದ್ದನ್ನ ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ. ಸೊ ನಂತರ ನೋಡಿ, ಎಷ್ಟು ಪುಡಿ ಪುಡಿ ಆಗಿದೆ. ಇದಕ್ಕೆ ನಾವು ಹಾಲಿನ ಪೌಡ್ರು ಮತ್ತು ಪ್ಯಾರ್ಲೇಜಿ ಬಿಸ್ಕೆಟನ್ನು ನಾವು ಹಾಕಿದ್ದೀವಿ. ಇದಕ್ಕೆ ಈಗ ಎರಡೇ ಎರಡು ಸ್ಪೂನಷ್ಟು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಕೂಡ ಹಾಕಿ ಸ್ನೇಹಿತರೆ. ಸೊ ನೀವು ಹಾಗೆ ಮಾಡಿದ್ರಪ್ಪ ಅಂತ ಹೇಳಿದ್ರೆ ಕಲಿಸ್ಕೊಂಡು ಜಾಮೂನು ಆ ಜಿಗುಟ್ ಬರಲ್ಲ ಜಿಗುಟ್ ಬರಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ ನೋಡಿ. ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಅಥವಾ ಸ್ವಲ್ಪ ಹಾಲನ್ನಾರ ಹಾಕಿ ಮಿಕ್ಸ್ ಮಾಡ್ಬೋದು. ಸೊ ಹಾಲು ಅವೈಲೇಬಲ್ ಇದ್ದರೆ ಹಾಕಿ. ಸೊ ನನ್ನ ಹತ್ರ ಹಾಲಿದೆ, ಸೊ ಹಾಗಾಗಿ ಹಾಲನ್ನು ಹಾಕ್ತಾ ಇದ್ದೀನಿ. ಸೊ ಹಾಲು ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಅದನ್ನು ನೀಟಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಒಂದು 10 ನಿಮಿಷ ಇದನ್ನು ಹಾಗೆ ಪಕ್ಕದಲ್ಲಿ ಎತ್ತಿಡ್ತಾ ಇದ್ದೀನಿ. ಇವಾಗ ಸಕ್ಕರೆ ಪಾನಕನ ಮಾಡ್ಕೊಳೋಣ ಬನ್ನಿ. ತುಂಬ ಸಿಂಪಲ್ ಆಗಿ ಒಂದು ಪಾತ್ರೆ ಅಥವಾ ತವಾನ ಪಾನಕಕ್ಕೋಸ್ಕರ ಸ್ಟವ್ ಮೇಲೆ ಇಡಿ. ಸೊ ಈ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ಸಕ್ಕರೆಯನ್ನು ತಗೊಂಡಿದ್ದೀನಿ. ಸೊ ಹಾಗಾಗಿ ಅರ್ಧ ಗ್ಲಾಸ್ನಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈ ಗ್ಲಾಸಲ್ಲಿ ಕಂಪ್ಲೀಟಾಗಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಸಕ್ಕರೆನ. ನೋಡಿ, ಆ ಸಕ್ಕರೆನೂ ಕೂಡ ನಾನು ಇದಕ್ಕೆ ಇವಾಗ ಹಾಕ್ತಾ ಇದ್ದೀನಿ. ಈಗ ಒಂದೆಡೆ ಪಾಕ ಅಂತಾರಲ್ಲ ಸ್ನೇಹಿತರೆ, ಆ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ತುಂಬಾ ಸಿಂಪಲ್ಲಾಗಿ ಪ್ಯಾರ್ಲೇಜಿ ಬಿಸ್ಕೆಟನ್ನು ಯೂಸ್ ಮಾಡಿಕೊಂಡು ಜಾಮೂನನ್ನು ಯಾವ ರೀತಿ ಮಾಡಬಹುದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು 3 ನಿಮಿಷ ಕರೆಕ್ಟಾಗಿ ಈ ರೀತಿ ನೀವು ಮೀಡಿಯಮ್ ಫ್ಲೇಮಿಂದ ಈ ರೀತಿ ಮಾಡ್ತಾ ಇದ್ದರೆ ಒಂದೆಳೆ ಪಾಕ ಬಂದ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಸಕ್ಕರೆ ಎಲ್ಲ ಕರಿಗಿ ಹೋಗಿದೆ ಇವಾಗ. ಸೊ ಇವಾಗ ನಮ್ಮ ಪಾಕ ರೆಡಿ ಆಗ್ತಾ ಇದೆ. ಸೊ ಒಂದೆಳೆ ಪಾಕ ಬರಬೇಕಂದ್ರೆ ಮೀಡಿಯಂ ಫ್ಲೇಮಿಂದ ಇನ್ನೊಂದು ನಿಮಿಷ ನಾವು ಕರೆಕ್ಟಾಗಿ ಈ ರೀತಿ ಸಕ್ಕರೆಯನ್ನು ಬೇಯಿಸ್ಬಿಟ್ರೆ ಒಂದೆಳೆ ಪಾಕ ಬಂದ್ಬಿಡುತ್ತೆ. ಸೊ ಈ ಟೈಮಲ್ಲಿ ನೀವು ಒಂದು 2 ಅಥವಾ 3 ಏಲಕ್ಕಿನ ಈ ರೀತಿ ಕುಟ್ಟಿ ಇದ್ರ ಒಳಗಡೆ ಹಾಕಿ. ಸೊ ಈ ರೀತಿ ಹಾಕೋದ್ರಿಂದ ಘಮ ಘಮ ಅನ್ನೋ ಒಂದು ಸ್ಮೆಲ್ಲು ಹೊರಗಡೆ ಬರುತ್ತೆ. ಸೊ ನೀವು ಜಾಮೂನ್ ತಿಂತಾ ಇರಬೇಕಾದ್ರೂ ಕೂಡ ಅದ್ರ ಫ್ಲೇವರು ಸಖತ್ತಾಗಿರುತ್ತೆ. ಸೊ ಇದನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಇವಾಗ ನಮ್ಮದು ಪಾಕ ರೆಡಿಯಾಗಿದೆ. ಇದನ್ನು ಪಕ್ಕದಲ್ಲಿ ಇವಾಗ ಎತ್ತಿಡ್ತಾ ಇದ್ದೀನಿ. ಸೊ ನಾವು ಮುಂಚೆನೇ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಈ ರೀತಿ ತಗೊಂಡು ಈ ರೀತಿ ಮುಟ್ಟಿಗೆ ಮಾಡ್ತಾ ಬನ್ನಿ. ಸೊ ಮುಟ್ಟಿಗೆ ಮಾಡಿ ನೀಟಾಗಿ ಅದನ್ನು ಈ ರೀತಿ ರೋಲ್ ಮಾಡ್ತಾ ಬನ್ನಿ. ನೋಡಿ, ಜಾಮೂನು ಗುಲಾಬ್ ಜಾಮೂನ್ ಈ ರೀತಿ ಸೈಜಲ್ಲಿ ಮಾಡಬೇಕಾಗುತ್ತೆ. ಅದನ್ನು ಒಂದು ಪ್ಲೇಟಿಗೆ ನಾನು ಅಷ್ಟು ಇಡ್ತಾ ಇದ್ದೀನಿ. ಸೊ ಇದೇ ರೀತಿ ಪ್ರತಿಯೊಂದನ್ನು ಕೂಡ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿ ಬರುವಂತಹ ಗುಲಾಬ್ ಜಾಮೂನು ಸಖತ್ತಾಗಿರುತ್ತೆ. ನೀಟಾಗಿ ರೋಲ್ ಮಾಡಿ ಇದರೊಳಗಡೆ ಈ ರೀತಿ ಪ್ರತಿಯೊಂದನ್ನು ಕೂಡ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ಅಷ್ಟು ಜಾಮೂನನ್ನು ಒಂದೇ ಸೈಜಲ್ಲಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಸೊ ಟೋಟಲ್ಲು 30 ಆಗಿದ್ದವು ಸ್ನೇಹಿತರೆ. ಎರಡೇ ಎರಡು Parle-G ಬಿಸ್ಕೆಟ್ ಪ್ಯಾಕಿಂದ 30 ಜಾಮೂನ್ ರೆಡಿಯಾಗಿದ್ದಾವೆ ಈ ಸೈಜಿಂದು. ಅಂದರೆ ನಾನು ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ, ನೀವು ಇನ್ನೂ ಚಿಕ್ಕದಾಗಿ ಮಾಡ್ಕೊಂಡ್ರೂ ಕೂಡ ತೊಂದರೆ ಇಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ರೀತಿ ಮಾಡಬೇಕಾದ್ರೆ ಇದಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಕೈಗೆ ಹಚ್ಕೊಂಡು ಮಾಡ್ತಾರೆ. ಆದರೆ ಸ್ನೇಹಿತರೆ, ಇದಕ್ಕೆ ನಾನು ಯಾವುದೇ ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಲಿ ಥರನೇ ಈ ರೀತಿ ಮಾಡಿದ್ದೀನಿ. ಸೊ ಸುತ್ತ ಸುತ್ತ ನೋಡಿ, ಇಲ್ಲಿ ಕೈಯಲ್ಲೆಲ್ಲ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಬಂದಿದೆ. ಇದು ಏನಕ್ಕಪ್ಪ ಅಂದರೆ ಮುಂಚೆನೇ ನಾವು ಹಾಲಿನ ಪೌಡ್ರ್ ಹಾಕಿದ್ವಲ್ಲ, ಅದರ ಎಣ್ಣೆ ಸ್ವಲ್ಪ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ಯಾವುದೇ ತುಪ್ಪ ಅಥವಾ ಎಣ್ಣೆ ಹಾಕುವಂಥ ಅವಶ್ಯಕತೆ ಇಲ್ಲ. ನಂತರ ಇವಾಗ ಒಂದು ಸ್ಟವ್ ಮೇಲೆ ಒಂದು ತವಾ ಅಥವಾ ಪಾತ್ರೆಯನ್ನು ಇಡಿ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಸ್ವಲ್ಪ ಕಾದ ನಂತರ ಸೊ ನಾವು ಮುಂಚೆನೇ ಮಾಡ್ಕೊಂಡಿರ್ತಕ್ಕಂತಹ ಜಾಮೂನನ್ನು ಇದ್ರೊಳಗಡೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಅಷ್ಟನ್ನು ಕೂಡ ನಾನು ಬಿಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಇರುವಂತಹ ಜಾಮೂನನ್ನು ಯಾವ ರೀತಿ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದು Parle-G ಬಿಸ್ಕೆಟ್ ಯೂಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ಇದನ್ನು ಹೆಚ್ಚಾಗಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಸೊ ಒಂದು ಎರಡೇ ಎರಡು ನಿಮಿಷ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಫ್ರೈ ಮಾಡಿದರೆ ಸಾಕು. ತುಂಬಾ ಟೇಸ್ಟಿಯಾಗಿರ್ತಕ್ಕಂಥ ಗುಲಾಬ್ ಜಾಮೂನು ರೆಡಿಯಾಗುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದೆ. ಇಷ್ಟು ಬಂದರೆ ಸಾಕು ಸ್ನೇಹಿತರೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದೆ. ನಾನಿವಾಗ ಇದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕೊಳ್ತೀನಿ. ನಂತರ ಹಾಗೆಯೇ ಉಳಿದಿರ್ತಕ್ಕಂತಹ ಪ್ರತಿಯೊಂದು ನಾನು ಇದರೊಳಗಡೆ ಹಾಕ್ತಾ ಇದ್ದೀನಿ. ಸೊ ಇವನು ಕೂಡ ನೀಟಾಗಿ ಫ್ರೈ ಮಾಡ್ತಾ ಬರೋಣ. ಸೊ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋ ಅಷ್ಟೊತ್ತಿಗೆ ನಾನು ಇದನ್ನು ತೆಗಿತಾ ಇದ್ದೀನಿ. ನೋಡಿ ಈ ರೀತಿ. ಸೊ ಇದನ್ನು ಅಷ್ಟು ಒಂದು ಪ್ಲೇಟಿಗೆ ನಾನು ಹಾಕೊಳ್ತಾ ಇದ್ದೀನಿ. ನೋಡಿ, ನಾವು ಕರೆದಿರ್ತಕ್ಕಂತಹ ಫ್ರೈ ಮಾಡ್ಕೊಂಡಿರ್ತಕ್ಕಂತಹ ಎಲ್ಲ ಜಾಮೂನನ್ನು ಸಕ್ಕರೆ ಪಾನಕದ ಒಳಗಡೆ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಧಾನದಿಂದ ಒಮ್ಮೆ Madi Nodi, ಜಾಮೂನು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಸಕ್ಕರೆ ಎಲ್ಲ ಕಡೆಯೂ ಈ ರೀತಿ ಆದ ನಂತರ ಒಂದು ಅರ್ಧ ಗಂಟೆ ಸ್ನೇಹಿತರೆ ರುಚಿಕರವಾದಂತಹ Parle-G ಬಿಸ್ಕೆಟ್ನ ಜಾಮೂನ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಮೃದುವಾಗಿ ಎಷ್ಟು ಸಖತ್ತಾಗಿ ಬಂದಿದೆ ಜಾಮೂನು. ಸಡನ್ನಾಗಿ ಯಾರಾದರೂ ಮನೆಯಲ್ಲಿ ನೆಂಟರು ಬಂದರೆ, ಫ್ರೆಂಡ್ಸು ಬಂದರೆ, ಏನಾರ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಮೂರು ಐಟಮ್ಸನ್ನು ಯೂಸ್ ಮಾಡಿಕೊಂಡು ಸ್ವೀಟನ್ನು ರೆಡಿ ಮಾಡಿರಿ. ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಒಮ್ಮೆ ನಿಮ್ಮ ಮನೆಯಲ್ಲಿ Madi Nodi. ಇದೇ ರೀತಿ ಹೊಸ ಹೊಸ ವಿಧಾನ ಅಥವಾ ಹೊಸ ರೆಸಿಪಿ ಒಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.